ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕು ಅಂದ್ರೆ ಈ ಒಂದು ಕೆಲಸವನ್ನ ನೀವು ಕಡ್ಡಾಯವಾಗಿ ಮಾಡಬೇಕು. ಇಲ್ಲ ಅಂದ್ರೆ ಉಚಿತ ಎರಡು ಸಾವಿರ ಹಣ ಜಮಾ ಆಗಲ್ಲ ಅಂತ ಹೇಳಿ ಈಗ ಎಲ್ಲಾ ಕಡೆಯಲ್ಲೂ ಈ ನ್ಯೂಸ್ ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಕಾರಣಕ್ಕೋಸ್ಕರ ತುಂಬಾ ಜನ ಸೊ ನಿಮ್ಮ ಮೊಬೈಲ್ ನಂಬರ್, ಆಧಾರ್ ಕಾರ್ಡ್ ಹಾಗೆ ರೇಷನ್ ಕಾರ್ಡ್ಗಳನ್ನ ತೆಗೆದುಕೊಂಡು ಗ್ರಾಮ್ ಒನ್ ಅಥವಾ ಸೊ ಬ್ಯಾಂಗ್ಳೂರ್ ಒನ್ಗೆ ಹೋಗಿ ವಿಸಿಟ್ ಮಾಡ್ತಾ ಇದ್ದಾರೆ ಸಾಕಷ್ಟು ಜನ ಮಹಿಳೆಯರು. ಸೊ ಏ ಒಂದು ಕೆಲಸವನ್ನ ಮಾಡಬೇಕು, ಯಾವಾಗ ನಿಮ್ಗೆ ಉಚಿತ ಎರಡು ಸಾವಿರ ಹಣ ಸಿಗತ್ತೆ, ಈ ಕೆಲಸ ಮಾಡಿದ್ರೆ ಮಾತ್ರ ಹಣ ಬರತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಸೊ ಕಂಪ್ಲೀಟ್ ಆಗಿ ಸರ್ಕಾರದ ಕಡೆಯಿಂದ ಬಂದಿದೆ ಈ ಅಪ್ಡೇಟು. ಸೊ ಸಾಕಷ್ಟು ಕಡೆಯಲ್ಲಿ ಈ ವಿಡಿಯೋಗಳು ವೈರಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಸರ್ಕಾರದ ಕಡೆಯಿಂದ ಕೊಟ್ಟಿದ್ದಾರೆ. ಆ ಕ್ಲಾರಿಟಿ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದೀರಿ. ಸೊ ನಿಮ್ಮ ಕೆಲಸವನ್ನ ಬಿಟ್ಟು ಬೇರೆ ಕಡೆ ಹೋಗೋದ್ರಿಂದ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗತ್ತೆ. ಅದರ ಜೊತೆಗೆ ಸೊ ಯಾವುದೇ ರೀತಿ ಪ್ರಯೋಜನ ಕೂಡ ಇರೋದಿಲ್ಲ. ಏನು ಒಂದು ಕೆಲಸವನ್ನ ನೀವು ತಪ್ಪದೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ಯಾರ ಖಾತೆಗೂ ಜಮಾ ಆಗಿಲ್ಲ ಅಂತ ನೀವು ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಈಗಾಗಲೇ ಸರ್ಕಾರದ ಕಡೆಯಿಂದ ಆಲ್ರೆಡಿ ಹಣವನ್ನ ಜಮಾ ಮಾಡಿಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದಾಗಲೇ ಐದು ಲಕ್ಷ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಇನ್ನೂ ಕೂಡ ಒಂದು ಕೋಟಿ ಹದಿನೈದು ಲಕ್ಷ ಜನ ಮಹಿಳೆಯರಿಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬರೋದು ಪೆಂಡಿಂಗ್ ಇದೆ. ಆದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಡೌಟ್ ಕೂಡ ಬಂದಿದೆ. ಈ ವಿಡಿಯೋಗಳು ಸೊ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು ವೈರಲ್ ಆಗ್ತಾ ಇದೆ. ಏನಂತ ಅಂದ್ರೆ, ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕು ಅಂದ್ರೆ ಈ ಒಂದು ಕೆಲಸವನ್ನ ನೀವು ಮಾಡ್ಬೇಕು, ಇಲ್ಲ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ಹಣ ಬರಲ್ಲ ಅಂತ. ಸೊ ಇದನ್ನ ಒಂದು ತುಂಬಾ ಜನ, ಸಾಕಷ್ಟು ಜನ ಇದ್ರ ಬಗ್ಗೆ ವಿಡಿಯೋವನ್ನ ಮಾಡಿ ಹಾಕ್ತಾ ಇದ್ದಾರೆ, ನೀವು ನೋಡಿರ್ಬೋದು. ಬಟ್ ಇಲ್ಲಿ ಏನಂತ ಹೇಳ್ತಾ ಇದ್ದಾರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿ ಸೊ ಒಂದು ವರ್ಷ ಆಗಿದ್ರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ರಿನಿವಲ್ ಮಾಡ್ಬೇಕಂತೆ. ಸೊ ನೀವು ಮತ್ತೆ ಹೋಗಿ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಒನ್ ಅಥವಾ ಗ್ರಾಮ್ ಒನ್ ಅಥವಾ ಬಾಪೂಜಿ ಸೆಂಟರ್ ಕೇಂದ್ರಗಳಿಗೆ ಹೋಗಿ ಮತ್ತೆ ಅರ್ಜಿಯನ್ನ ರಿನಿವಲ್ ಮಾಡ್ಬೇಕಂತೆ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿರೋದು ನೆನಪಿದೆಯೋ ಅವರೆಲ್ಲರೂ ಕೂಡ ಒಂದು ವರ್ಷ ಆಗಿದೆ ಅಂದ್ರೆ ಹೋಗಿ ನಿಮ್ಮ ಅರ್ಜಿಯನ್ನ ಹಾಕಿ ರಿನಿವಲ್ ಮಾಡ್ಬೇಕಂತೆ. ಆಗ ಮಾತ್ರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು. ಅದಕ್ಕೋಸ್ಕರ ನಿಮ್ಗೆ ಇನ್ನು ಹಣ ಜಮಾ ಆಗಿಲ್ಲ ಅಂತ ಹೇಳಿ ಒಂದು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ಜನ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್ ಹಾಗೆ ಬಾಪೂಜಿ ಸೆಂಟರ್ ಕೇಂದ್ರಗಳು, ಸೊ ನಿಮ್ಮ ಮನೆ ಹತ್ತಿರ ಯಾವ ಸೆಂಟರ್ ಕೇಂದ್ರಗಳಿದೆ ಅಲ್ಲಿ ಹೋಗಿ ಆಧಾರ್ ಕಾರ್ಡ್ನ, ರೇಷನ್ ಕಾರ್ಡ್ನ ಜೊತೆಗೆ ಬ್ಯಾಂಕ್ ಪಾಸ್ಬುಕ್, ಹಾಗೇನೆ ಒಂದು ನಿಮ್ಮ ಮೊಬೈಲ್ ನಂಬರ್ ಏನು ಆಕ್ಟಿವ್ ಅಲ್ಲಿ ಇದೆಯಲ್ಲ ಆ ಮೊಬೈಲ್ ನಂಬರ್ನ ತೆಗೆದುಕೊಂಡು ಹೋಗಿ ಕ್ಯೂ ಅಲ್ಲಿ ನಿಲ್ತಾ ಇದ್ದಾರೆ ಮಹಿಳೆಯರು. ಸೊ ನಮ್ಮ ಅರ್ಜಿಯನ್ನ ರಿನಿವಲ್ ಮಾಡಿ, ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ರಿನಿವಲ್ ಮಾಡಿ, ನಾವು ಹಾಕಿ ಒಂದು ವರ್ಷ ಆಗಿದೆಯಾ ಚೆಕ್ ಮಾಡಿಸಿ, ಸೊ ರಿನಿವಲ್ ಮಾಡಿ, ಅದಕ್ಕೆ ನಮ್ಗೆ ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ದಯವಿಟ್ಟು ಚೆಕ್ ಮಾಡಿ ಅಂತ ಹೇಳಿ ಕ್ಯೂ ಅಲ್ಲಿ ನಿಂತಿದ್ದಾರೆ. ಸೊ ಇದರಿಂದ ಸಾಕಷ್ಟು ಜನ ಇದನ್ನೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಹೋಗ್ಬಿಟ್ಟು ಈ ಸುದ್ದಿಯನ್ನ ಹೇಳ್ತಾ ಇದ್ದಾಗ ಇದು ಕೂಡ ಹೋಗಿ ಅವ್ರಿಗೆ ತಲುಪತ್ತೆ. ಸೊ ಜನರು ಕೂಡ ಇದನ್ನೇ ನಂಬ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಸ್ನೇಹಿತರೆ, ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇರುವ ಪ್ರತಿಯೊಬ್ರು ಮಹಿಳೆಯರೇ, ಇಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯಾಗಿ ಅಪ್ಡೇಟ್ ಬಂದಿಲ್ಲ, ನೀವು ಅರ್ಜಿಯನ್ನ ರಿನಿವಲ್ ಮಾಡಿಸ್ಬೇಕು ಅಂತ ಹೇಳಿ ಯಾರು ಕೂಡ Bangalore one, Karnataka one, Bapuji centre ಕೇಂದ್ರಗಳಿಗೆ ಹೋಗಿ gruhalakshmi ಯೋಜನೆ ಅರ್ಜಿಯನ್ನ ಹಾಕೋದು ರಿನಿವಲ್ ಮಾಡಿ ನಮ್ಮ ಅರ್ಜಿಯನ್ನ ಅಂತ ಎಲ್ಲೂ ಕೂಡ ಹೇಳ್ಬೇಡಿ, ಹಾಗೆ ಹೋಗ್ಲೂಬೇಡಿ, ನಿಮ್ಮ ಟೈಮ್ ವೇಸ್ಟ್ ಆಗತ್ತೆ. ಜೊತೆಗೆ ಸರ್ಕಾರದಿಂದ ಅದೇ ರೀತಿ ಯಾವುದೇ ಅಪ್ಡೇಟ್ ಬಂದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಸೊ annabhaagyayojane ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಹಾಗೇನೆ ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಉಚಿತ ಬಸ್ ಪ್ರಯಾಣ ಇರ್ಬೋದು, ಯಾವುದೇ ಯೋಜನೆಗೂ ಕೂಡ ರಿನಿವಲ್ ಮಾಡಿಸ್ಲಿಕ್ಕೆ ಯಾವುದೂ ಕೂಡ ಅಪ್ಡೇಟ್ ಬಂದಿಲ್ಲ. ಯಾರು ಕೂಡ gruhalakshmi ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ರಿನಿವಲ್ ಮಾಡ್ಸಕ್ ಹೋಗ್ಬೇಡಿ. ಸಾಕಷ್ಟು ಜನ ಮಹಿಳೆಯರು ಈಗ ಅದೇ ಕೆಲಸವನ್ನ ಮಾಡ್ತಾ ಇದ್ದಾರೆ, ರಿನಿವಲ್ ಮಾಡ್ಸಕ್ ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ಅವ್ರ ಅಕ್ಕಪಕ್ಕದವರಿಗೂ ಹಾಗೆ ರಿಲೇಟಿವ್ಸ್ಗೋ ಫ್ರೆಂಡ್ಸ್ಗೋ ಹೇಳ್ತಾ ಇದ್ದಾರೆ. ಅವ್ರು ಇನ್ನೊಬ್ರಿಗೆ ಹೇಳೋದು, ಇನ್ನೊಬ್ರು ಇನ್ನೊಬ್ರಿಗೆ ಹೇಳ್ಬಿಟ್ಟು ಹೀಗೆ ಬ್ಯಾ ಹೋಗಿ ವಿಸಿಟ್ ಮಾಡ್ತಾ ಇದ್ದಾರೆ, ರಿನಿವಲ್ ಮಾಡ್ಕೊಡಿ ರಿನಿವಲ್ ಮಾಡ್ಕೊಡಿ ಅಂತ. ಇದರಿಂದ ರಿನಿವಲ್ ಮಾಡಕ್ಕಿನ್ನು ನೀವು ಅರ್ಜಿಯನ್ನ ಹಾಕಿ ಒಂದ್ ವರ್ಷ ಆಗಿರ್ಬೋದು, ಆದ್ರೆ ಇಲ್ಲಿ ಯಾವುದೇ ಯೋಜನೆ ಬಂದು ಒಂದ್ ವರ್ಷ ಆಗಿಲ್ಲ ಅಲ್ವಾ ಸ್ನೇಹಿತರೆ. ರಿನಿವಲ್ ಮಾಡ್ಸಕ್ ಹೋಗ್ಬೇಡಿ. ಸೊ ಯಾವುದೇ ರೀತಿಯಾಗಿ ಸರ್ಕಾರದಿಂದ ಆ ತರ ಅಪ್ಡೇಟ್ ಏನೂ ಬಂದಿಲ್ಲ. ನೀವು ಸುಳ್ಳು ಮಾಹಿತಿಯನ್ನ ನಂಬ್ಕೊಂಡು ಹೋದ್ರೆ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗತ್ತೆ. ಸೊ ಎಲ್ಲೂ ಕೂಡ ರಿನಿವಲ್ ಮಾಡ್ಸಕ್ ಬಂದಿಲ್ಲ. ಈಗಾಗ್ಲೇ ನೀವು ನೋಡ್ಬೋದು, ಉಚಿತ ಬಸ್ ಪ್ರಯಾಣ ಸ್ಟಾರ್ಟ್ ಆಗಿ ಒಂದ್ ವರ್ಷ ಆಯ್ತು. ಇಲ್ಲಿ ಏನು ರಿನಿವಲ್ ಮಾಡಿ ಅಂತ ಹೇಳಿಲ್ಲ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ ಅಂತ ಮಾತ್ರ ಹೇಳಿದ್ರು, ಏನು ಕೂಡ ಅಪ್ಡೇಟ್ ಬಂದಿಲ್ಲ ಅಲ್ವಾ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಕೂಡ ಸೊ ಅರ್ಜಿಯನ್ನ ಹಾಕಿದ್ರೆ ಅದು ಕಂಟಿನ್ಯೂಸ್ ಆಗಿ ಆಗತ್ತೆ, ಏನು ಕೂಡ ರಿನಿವಲ್ ಮಾಡಿಸೋದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿರೋದು ರಿನಿವಲ್ ಮಾಡ್ಸೋದ್ ಬೇಡ, ಯಾರೂ ಕೂಡ ರಿನಿವಲ್ ಮಾಡ್ಸಕ್ ಹೋಗ್ಬೇಡಿ ಸ್ನೇಹಿತರೆ. ಅದ್ರ ಜೊತೆಗೆ ಹೊಸ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಲಿಕ್ಕೂ ಕೂಡ ಅವಕಾಶವನ್ನ ತಂದ್ಕೊಟ್ಟಿದ್ದಾರೆ. ಯಾರು ಅರ್ಜಿಯನ್ನ ಹಾಕೋರಿದ್ರೆ ದಯವಿಟ್ಟು ಅರ್ಜಿಯನ್ನ ಹಾಕಿ. ಹಾಗೇನೆ ಈಗಾಗ್ಲೇ ನೀವು ನೋಡ್ಬೋದು, ರೇಷನ್ ಕಾರ್ಡ್ನ ಯಾರ್ಯಾರು ಮಾಡಿಸ್ಬೇಕಂತ ಇದ್ದೀರಾ, ರೇಷನ್ ಕಾರ್ಡಿಗೆ ಸೊ ನೀವು ಹೊಸದಾಗಿ ರೇಷನ್ ಕಾರ್ಡ್ನ ಅರ್ಜಿಯನ್ನ ಹಾಕ್ಬೇಕಂತ ಇದ್ರೆ ರೇಷನ್ ಕಾರ್ಡಿಗೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಬಿ ಪಿ ಎಲ್ ಮತ್ತೆ ಎ ಪಿ ಎಲ್ ರೇಷನ್ ಕಾರ್ಡ್ನ ಪಡ್ಕೊಂಡ್ರೆ ನಿಮ್ಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಗೆ ಎರಡು ಸಾವಿರ ಹಣವನ್ನ ಪಡ್ಕೊಳ್ಬಹುದು. ಅದರ ಜೊತೆಗೆ I T return file ಮಾಡದೇ ಇದ್ರೆ ನೀವು ಎರಡು ಸಾವಿರ ಹಣವನ್ನ ಪಡ್ಕೋಬಹುದು. ಯಾರಿದ್ರೆ ಸೊ ಬಿ ಪಿ ಎಲ್ ಅಥವಾ ಎ ಪಿ ಎಲ್ ರೇಷನ್ ಕಾರ್ಡಿಗೆ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಸೊ ಇದೊಂದು ಬಿಗ್ ಅಪ್ಡೇಟ್. ಹಾಗೆ ಇನ್ನೊಂದು ವಿಷಯನ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ಬೇಕು.
ಹಾಗೆ ತುಂಬಾ ಜನ ಕೇಳ್ತಾ ಇದ್ದೀರಾ, ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಬೇಕು, ನಾವು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಎಲ್ಲಿ ಮಾಡಿಸ್ಬೇಕು ಅಂತ. ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್ ಹತ್ತು ವರ್ಷ ಆಗಿದೆ, ಇನ್ನೂ ಕೂಡ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವ ಬ್ಯಾಂಗ್ಳೂರ್ ಒನ್ ಅಥವಾ ಆಧಾರ್ ಸೆಂಟರ್ ಕೇಂದ್ರಗಳೇನಿರುತ್ತೆ ಅಲ್ಲಿ ಹೋದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ತಾರೆ. ಅದರಲ್ಲಿ ನೀವೇನಾದ್ರೂ ಅಡ್ರೆಸ್ ಚೇಂಜಸ್ ಮಾಡಿಸೋದಿದ್ರೆ ಅಡ್ರೆಸ್ ಚೇಂಜಸ್ ಮಾಡಿಸ್ಬೋದು, ಅಥವಾ ಕಾಂಟ್ಯಾಕ್ಟ್ ನಂಬರ್ನ ಚೇಂಜಸ್ ಮಾಡಿಸ್ಬೇಕಂತಿದ್ರೆ ಕಾಂಟ್ಯಾಕ್ಟ್ ನಂಬರ್ನ ಚೇಂಜಸ್ ಮಾಡಿಸಿದ್ರೆ ಸೊ ನಿಮ್ಮ ಮನೆ ಬಾಗಿಲಿಗೆ ಒಂದು ವಾರದಲ್ಲಿ ಆಧಾರ್ ಕಾರ್ಡ್, ಹೊಸ ಆಧಾರ್ ಕಾರ್ಡ್ ಬರುತ್ತೆ. ಸೊ ನೀವು ಅದನ್ನ ಯೂಸ್ ಮಾಡ್ಕೊಳ್ಬಹುದು. ಇಷ್ಟೇ ಅಪ್ಡೇಟು. ಇದಕ್ಕೆ ಯಾವುದೇ ರೀತಿಯಾಗಿ ನಿಮಗೆ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ತನಕ ಚಾರ್ಜಸ್ ಆಗಲ್ಲ. ತದನಂತರ ನೀವು ಏನಾದ್ರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸಕ್ ಹೋದ್ರೆ ನಿಮಗೆ ಸೊ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ಗೆ ಒಂದು ಸಾವಿರ ರೂಪಾಯಿ ತರ ಸರ್ಕಾರದಿಂದ ಚಾರ್ಜಸ್ ಮಾಡ್ತಾರೆ. ಇದು ಒಂದು ಬಿಗ್ ಅಪ್ಡೇಟ್ ಸ್ನೇಹಿತರೆ. annabhaagyayojane ಹಣ ನಮ್ಗೆ ಜಮಾ ಆಗಿಲ್ಲ ಜಮಾ ಆಗಿಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ಸೊ ಸ್ನೇಹಿತರೆ, annabhaagyayojane ಹಣವನ್ನ ಹಾಕಿದರೆ ಯಾರಿಗೆ ಇನ್ನು ಒಂದು ಎರಡು ಕಂತು ಪೆಂಡಿಂಗ್ ಇದ್ರೆ ಸೊ ವೆಯ್ಟ್ ಮಾಡಿ, ಬರತ್ತೆ. ಈಗಾಗಲೇ ಒಂದು ಎರಡು ಕಂತು ಮಾತ್ರ ಪಡ್ಕೊಂಡಿದೀವಿ, ಸಾಕಷ್ಟು ಕಂತುಗಳು ಪೆಂಡಿಂಗ್ ಇದೆ ಅನ್ನಭಾಗ್ಯ ಯೋಜನೆಯಲ್ಲಿ ಅಂತಿದ್ರೆ ದಯವಿಟ್ಟು ನಿಮ್ಮ ಊರಿನಲ್ಲಿರುವಂತಹ ಫುಡ್ ಆಫೀಸ್ನ ಒಮ್ಮೆ ವಿಸಿಟ್ ಮಾಡಿ, ಸೊ ಏನಾಗಿದೆ ಅಂತ ಚೆಕ್ ಮಾಡಿಸಿ. ಖಂಡಿತ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಅದ್ರಲ್ಲೂ ಕೂಡ ಇನ್ನೊಂದು ಅಪ್ಡೇಟ್ ನ ಹೇಳ್ಬಿಡ್ತೀನಿ. ನೀವು ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ತೀರಾ, ಬಟ್ ನೀವು ರೇಷನ್ ಅಂಗಡಿ ಹೋಗ್ಬಿಟ್ಟು ಪ್ರತಿ ತಿಂಗಳು ನೀವು ಅಕ್ಕಿಯನ್ನ ತಗೊಂಡ್ಬೇಕಾಗತ್ತೆ. ಸೊ ಒಂದ್ ಮಂತ್ ತಗೊಂತೀರಾ, ಆಮೇಲೆ ಬಿಟ್ಬಿಡ್ತೀರಾ, ಆಮೇಲೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತ ನೀವು ಯೋಚನೆ ಮಾಡ್ತಿದ್ರೆ ಖಂಡಿತ ಬರಲ್ಲ. ಪ್ರತಿ ತಿಂಗಳು ನೀವು ಅನ್ನಭಾಗ್ಯ ಯೋಜನೆಯಿಂದ ಬರುವಂತ ಅಕ್ಕಿಯನ್ನ ತಗೊಂಡ್ಬೇಕಾಗತ್ತೆ. ಆಗ ನಿಮ್ಗೆ ಸೊ ಈ ಹಣ ಕೂಡ ನಿಮ್ಮ ಖಾತೆಗೆ ಕ್ರೆಡಿಟ್ ಆಗತ್ತೆ. ನೀವು ಅಕ್ಕಿ ತಗೊಳಲ್ಲ, ಹಣ ಮಾತ್ರ ಬರ್ಬೇಕು ಅಂದ್ರೆ ಖಂಡಿತ ಬರೋದಿಲ್ಲ. ಸೊ ನೀವು ಪ್ರತಿ ತಿಂಗಳು ರೇಷನ್ ಅನ್ನ ತಗೊಂಡ್ಬೇಕಾಗತ್ತೆ. ಆಗ ಮಾತ್ರ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಸಿಗತ್ತೆ. ಅಕ್ಕಿ ಕೊಡೋ ಬದಲು ಅಕ್ಕಿ ಕೊಡ್ತಾರೆ, ಅಥವಾ ರಾಗಿ ಕೊಡ್ಬೋದು, ಅಥವಾ ಬೇಳೆಕಾಳುಗಳನ್ನ ಏನ್ ಕೊಡ್ತಾರ ನಿಮ್ಮ ಊರಿನ ರೇಷನ್ ಅಂಗಡಿಯಲ್ಲಿ, ಅದನ್ನ ನೀವು ಸ್ವೀಕಾರ ಮಾಡಿರುವಂತದ್ದು ಎಂಟ್ರಿ ಆಗ್ಬೇಕು, ಅದು ಸರ್ಕಾರಕ್ಕೆ ಹೋಗುತ್ತೆ. ಆಗ ಮಾತ್ರ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಸಿಗತ್ತೆ. ನಾವು ರೇಷನ್ ತಗೊಂಡಿಲ್ಲ, ಏನು ಕೂಡ ತಗೊಂಡಿಲ್ಲ, ಹಣ ಮಾತ್ರ ಬಂದಿಲ್ಲ ಅಂದ್ರೆ ಖಂಡಿತ ಬರಲ್ಲ. ಯಾಕಂದ್ರೆ ನಿಮ್ಮ ರೇಷನ್ ಕಾರ್ಡು ಆಕ್ಟಿವ್ ಅಲ್ಲಿ ಇದೆಯೋ ಇಲ್ಲ ಅನ್ನೋದು ಹೇಗೆ ಗೊತ್ತಾಗುತ್ತೆ ಸರ್ಕಾರಕ್ಕೆ? ನೀವು ಆಕ್ಟಿವ್ ಅಲ್ಲಿ ಇಲ್ಲದೆ ಇರೋದಕ್ಕೆ ಅವ್ರು ನಿಮ್ ಖಾತೆಗೆ ಹಣ ಜಮಾ ಮಾಡ್ತಾ ಇರಲ್ಲ. ದಯವಿಟ್ಟು ಹೋಗಿ ಆ ತರ ಏನ್ ಮಾಡಬೇಡಿ. ಹಣವನ್ನ ಪಡಬೇಕು ಅಂದ್ರೆ ನೀವು ರೇಷನ್ನ ತಗೊಂಡ್ಲೇಬೇಕಾಗತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಇನ್ನು ಹನ್ನೊಂದನೇ ಕಂತಿನ ಹಣ ಬರೀ ಐದು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಬಿಡುಗಡೆ ಮಾಡಿರುವಂತದ್ದು. ಸೊ ಇದು ಚೆಕಿಂಗ್ ತರ ಬಿಡುಗಡೆ ಮಾಡಿದ್ದಾರೆ ಅಷ್ಟೇ. ಖಂಡಿತ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ನಾಳೆ ಅಥವಾ ಸೊ ನಾಡಿದ್ದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗತ್ತೆ. ಸೊ ಎಲ್ಲರ ಖಾತೆಗೂ ಜಮಾ ಮಾಡ್ತಾರೆ. ಒಂದೇ ಸರಿಗೆ ಎಲ್ಲರ ಖಾತೆಗೂ ಬರಲ್ಲ. ನಿಮ್ಗೆ ಹೇಗೆ ಪ್ರತಿ ತಿಂಗಳು ಹೇಗೆ ಹಣವನ್ನ ಹಾಕ್ತಾ ಇದ್ರು ಸ್ವಲ್ಪ ಸ್ವಲ್ಪ ಜನರಿಗೆ ಡಿ ಬಿ ಟಿ ಮುಖಾಂತರ ಅದೇ ರೀತಿ ಹಣವನ್ನ ಹಾಕ್ತಾರೆ. ಅದನ್ನ ನೀವು ಸ್ವೀಕಾರ ಮಾಡ್ಕೋಬಹುದು ಸ್ನೇಹಿತರೆ. ಸೊ ಇಲ್ಲಿ ಒಂದೇ ಸರಿ ಹಾಕ್ಬೋದಿತ್ತಲ್ಲ, ಅವ್ರಿಗೆ ಯಾಕೆ ಫಸ್ಟ್ ಹಾಕಿದ್ರಿ, ನಮ್ಗೆ ಯಾಕೆ ಲೇಟಾಗಿ ಹಾಕ್ತೀರ ಅಂತ ನೀವು ಕೇಳ್ಬೋದು. ಬಟ್ ಸರ್ಕಾರದಲ್ಲೂ ಕೂಡ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ, ಬ್ಯಾಂಕಲ್ಲೂ ಕೂಡ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ಖಂಡಿತ ನಿಮ್ಗೆ ಹಣ ಸಿಗತ್ತೆ, ದಯವಿಟ್ಟು ಯೋಚನೆಯನ್ನ ಮಾಡಬೇಡಿ. ಯಾರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ರಿನಿವಲ್ ಮಾಡಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ತುಂಬಾ ಜನ ಮಹಿಳೆಯರು ಈ ಕೆಲಸವನ್ನ ಮಾಡಿ ನಿಮ್ಮ ಟೈಮ್ ಅನ್ನ ಕೂಡ ವೇಸ್ಟ್ ಮಾಡ್ಕೊಂತಾ ಇದ್ದೀರಾ. ದಯವಿಟ್ಟು ಈ ಕೆಲಸವನ್ನ ಮಾಡಬೇಡಿ. ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ಕೂಡ. ಯಾಕೆ ಅಂದ್ರೆ ಪ್ರತಿಯೊಬ್ರು ಮಹಿಳೆಯರು ಕೂಡ ಈಗ ಎಲ್ಲರೂ ಕೂಡ ಸಿಟಿಲಿ ವಾಸ ಮಾಡಿರಲ್ಲ, ಹಳ್ಳಿಯಲ್ಲೂ ವಾಸ ಮಾಡೋರು ಇರ್ತಾರಲ್ವಾ, ಅವರು ಅವ್ರ ಟೈಮ್ ವೇಸ್ಟ್ ಮಾಡಿಕೊಂಡು ಅಥವಾ ಬಸ್ಸಲ್ಲಿ ಟ್ರಾವೆಲ್ ಮಾಡಿಕೊಂಡು ಹಾಗೇನೆ ತುಂಬ ರಶಲ್ಲಿ ಹೋಗಿ ಮಳೆ ಬರ್ತಾ ಇರುತ್ತೆ. ಸೊ ಇದನ್ನೆಲ್ಲವನ್ನು ಫೇಸ್ ಮಾಡಿಕೊಂಡು ಅರ್ಜಿ ರಿನಿವಲ್ ಮಾಡಕ್ಕೆ ಹೋಗ್ತಾರೆ. ಹೋದ್ಮೇಲೆ ಹೇಳ್ತಾರೆ ಇಲ್ಲ, ಯಾವ ಥರ ಯಾವುದೇ ಅಪ್ಡೇಟ್ ಬಂದಿಲ್ಲ ಅಂತ. ಸುಮ್ಮನೆ ಅವ್ರ ಟೈಮ್ ಕೂಡ ವೇಸ್ಟ್ ಆಗುತ್ತೆ, ಸುಮ್ಮನೆ ಅವರಿಗೆ ಸ್ಟ್ರೈನ್ ಕೂಡ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ರಿನಿವಲ್ ಮಾಡಲಿಕ್ಕೆ ಸರ್ಕಾರದಿಂದ ಯಾವುದೇ ಥರದ ಅಪ್ಡೇಟ್ ಬಂದಿಲ್ಲ. ದಯವಿಟ್ಟು ಯಾರು ಕೂಡ ರಿನಿವಲ್ ಮಾಡ್ಸೋಕ್ಕೆ ಹೋಗಬೇಡಿ, ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ಕೋಬೇಡಿ. ನಿಮಗೆ ತಥಾ ಪ್ರಕಾರವಾಗಿ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಕ್ರೆಡಿಟ್ ಆಗುತ್ತೆ. ದಯವಿಟ್ಟು ವೆಯ್ಟ್ ಮಾಡಿ. ಇಲ್ಲಿ ಜಿ ಎಸ್ ಟಿ ಪ್ಲೇಯರ್ ಯಾರಿರ್ತಾರೋ ಅವ್ರಿಗೆ ಮಾತ್ರ ಹಣ ಬರಲ್ಲ. ಅದು ಬಿಟ್ಟರೆ ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಬ್ಬರು ಅರ್ಜಿಯನ್ನು ಯಾರ್ಯಾರು ಹಾಕಿದಾರೋ ಅವರಿಗೆಲ್ಲರಿಗೂ ಕೂಡ ಹನ್ನೊಂದನೇ ಕಂತಿನ ಹಣ ಜಮಾ ಆಗುತ್ತೆ. ದಯವಿಟ್ಟು ವೆಯ್ಟ್ ಮಾಡಿ. ಇದಾಗಲೇ ಯಾರೆಲ್ಲ ಹನ್ನೊಂದನೇ ಕಂತಿನ ಹಣವನ್ನು ಪಡ್ಕೊಂಡಿದ್ದೀರಾ, ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಬರ್ದೇ ಇದ್ದವರು ಬಂದಿಲ್ಲ ಅಂತ ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ ಸ್ನೇಹಿತರೆ, ಸೊ ನಿಮ್ಮ ರೀತಿ ವಿಡಿಯೋನ ಬೇರೆ ಸ್ನೇಹಿತರು ನೋಡ್ತಾರೆ, ಅವರಿಗೆ ಒಂದು ಬಂದಿದ್ಯೋ ಬಂದಿಲ್ಲ ಅಂತ ಒಂದು ಕನ್ಫರ್ಮೇಷನ್ಗೆ ನಿಮ್ಮ ಮೆಸೇಜ್ಗೆ ಅವರೊಂದು ಕಮೆಂಟ್ ಮಾಡೋದು ಅಥವಾ ರಿಪ್ಲೈ ಮಾಡುವಂಥದ್ದು ಅಥವಾ ಲೈಕ್ ಮಾಡೋದು ಮಾಡ್ತಾರೆ. ಅವರಿಗೂ ಒಂದು ಕನ್ಫರ್ಮ್ ಆಗುತ್ತೆ, ಬಂದಿಲ್ಲ ಅಲ್ವಾ, ಹೋಗಿ ಬಂದಿದೆ ಅಲ್ವಾ, ನಮ್ಗೆ ಯಾಕೆ ಬಂದಿಲ್ಲ ಅನ್ನೋದು ಒಂದು ಕ್ಲಾರಿಫೈ ಆಗುತ್ತೆ. ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಕಮೆಂಟ್ ಮಾಡಿ, ಬಂದಿದೆ ಬಂದಿದೆ ಅಂತ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ಈ ವಿಡಿಯೋನ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಹಾಗೆ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.